ನಿಮ್ಮನ್ನ ಪ್ರಶ್ನೆ ಮಾಡಿದ್ರು. ಅದೇ ರೀತಿ ನಪುಂಸಕ ಅಂತ ಕೂಡ ಆ ಒಂದು ಪದವನ್ನ ನಿಮ್ಮ ವಿರುದ್ಧ ಬಳಸಿದೆ ಸರ್. ನಿಮ್ಮ ರಿಯಾಕ್ಷನ್ ಏನು ಸರ್ ಬಗ್ಗೆ?
ನೋಡಪ್ಪ, ಕುಮಾರಸ್ವಾಮಿ ಅವರು ಬಹಳ ನಿಮ್ಮ ಮಾಧ್ಯಮದಿಂದಲೂ ಪ್ರೆಸ್ ನಾನು ನೋಡಿದೆ. ನನಗೂ ಗೊತ್ತಿಲ್ಲ, ನಾ ಇನ್ನ ಫುಲ್ ನೋಡಕ್ ಹೋಗಿಲ್ಲ, ಟೈಮ್ ಸಿಕ್ಕಿಲ್ಲ ನನಗೆ. ನಾವೆಲ್ಲ ಬರೀ ನಮ್ಮ ಪಕ್ಷದ ಸಂಘಟನೆ ವಿಚಾರದಲ್ಲಿ ಪಡ್ಕೊಂಡಿದ್ದೀವಿ. ನಾವು ಗಂಡಸರಲ್ಲ, ಅವರೊಬ್ಬರೇ ಗಂಡಸರು. ಎಲ್ಲ ಗಂಡಸ್ತನದ ಎಲ್ಲ ಶಕ್ತಿ ಅವ್ರದ್ದಿದೆ. ಕುಮಾರಸ್ವಾಮಿ ಏನ್ ಮಾತಾಡಿದ್ದಾರೆ ಹಿಂದೆ ಅಂತ ನೆನಪಿಟ್ಕೋಬೇಕು. ನನ್ನ ಮಿಲಿಟರಿ ಇವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಅಂದ್ರೆ ವಾಪಸ್ ಜೈಲಿಗೆ ಹೋಗ್ತೀನಿ ಅಂತ. ನಾನು ಜೈಲ್ ನೋಡಿರೋದು, ಅವನು ಬಂದು ನನ್ನ ಜೈಲಲ್ಲಿ ನೋಡಿದ. ನಾನು ಯಾವ ಹಾಗೆ ನನಗೆಷ್ಟು ಶಕ್ತಿ ಇತ್ತು ಜೈಲ್ ಒಳಗಡೆ ಅಂತ ಆತ ಬಂದು ನನ್ನ ನೋಡಿದ. ಗೊತ್ತಾಯ್ತಾ? ಅದಾದ ಮೇಲೆ ನಂದು ನಾನ್ ನಿಜ ಅವ್ರ ಕುಟುಂಬದ ಅವ್ರ ಅಣ್ಣನ ಕೇಳಿದ್ ನಿಜ. ಯಾಕೆಂದ್ರೆ ಅವ್ರ ಅಣ್ಣ ಅವ್ನು ಬೇನಾಮಿ. ಇವ್ ಮುಖ್ಯಮಂತ್ರಿ ಆಗಿದ್ದಾಗೇನೆ ಇವ್ ಅಧಿಕಾರನ ದುರುಪಯೋಗ ಪಟ್ಕೊಂಡು ನನ್ನ ಮೇಲೆ ಬಿಟ್ಟು ನನ್ನ ಹೆಂಡತಿ ಮೇಲೆ, ನನ್ನ ತಂಗಿ ಮೇಲೆ, ನನ್ನ ತಮ್ಮನ ಮೇಲೆ, ಎಲ್ಲರ ಮೇಲೂ ಕೇಸ್ ಹಾಕ್ಸ್ದ. ಅದ್ರು ಕದ್ದು ಬಿಟ್ಟಿದೀವಿ ನಾವು ಅಂತ, ಅದ್ರು ಕದ್ದು ಬಿಟ್ಟಿದೀವಿ ಅಂತ ಅಂದ್ಬಿಟ್ಟು ಎಲ್ಲ ನಾವೆಲ್ಲ ಬಳ್ಳಾರಿಲಿ ಕದ್ದು ಬಿಟ್ಟಿದೀವಿ ಅಂತ ಕೇಸ್ ಹಾಕ್ತ, ಸುಳ್ಳು ಕೇಸ್ ಹಾಕ್ತ. ಆಮೇಲೆ ರಾತ್ರಿ ರಾತ್ರಿ ಪಾಪ ನಮ್ಮ ಕಾರ್ಯಕರ್ತರು ಎಲ್ಲ ಬಂದು ಕಾಯ್ಕೊಂಡಿದ್ರು. ರಮೇಶ್ ಕುಮಾರ್ ಅವರು ಗೇಟ್ ಕೂತಿದ್ರು, ಖರ್ಗೆ ಅವರು ಇಲ್ಲಿಗೆ ಬಂದ್ರು. ಅರ್ಥಾಯ್ತಾ? ನವೆಂಬರ್ ಹದಿನಾಲ್ಕನೇ ತಾರೀಕು ರಾತ್ರಿ ಇಲ್ಲಿ ಇವ್ರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಂಗೆ ಇನ್ನೂ ಆ ಡೇಟ್ ನಂಗೆ ನೆನಪಿದೆ. ಯಾಕೆ ನನ್ನ ಮಕ್ಕಳು ಮಗಳು ಹುಟ್ಟಿದ ದಿವ ಹುಟ್ಟಿದ ಹಬ್ಬ ಅವತ್ತು. ನಾನು ಅದನ್ನ ಮುಗಿಸ್ಕೊಂಡು ಇಲ್ಲಿಗೆ ಬರೋಷ್ಟೊತ್ತಿಗೆ ಎಫ್ I R launch ಆಗಿತ್ತು. ರಾತ್ರಿ ರಾತ್ರಿ ಸಾವಿರಾರು ಜನ ಬಂದು ಅರೆಸ್ಟ್ ಆಯ್ತಾರೆ ಅಂತ ಬರ್ತಾ ಇತ್ತು. ಅವನ್ನೆಲ್ಲ ಮರ್ತ್ಬಿಟ್ಟು ಇವತ್ತ ಚೀಫ್ ಮಿನಿಸ್ಟರ್ ಮಾಡಿದ್ರು. ಚೀಫ್ ಮಿನಿಸ್ಟರ್ ಆದ್ಮೇಲೆ, ಚೀಫ್ ಮಿನಿಸ್ಟರ್ ಹಿಡಿದ ಮೇಲೆ ಏನೇನ್ ನಡೀತು ಅಂತ ನಾನೇನ್ ಬಿಚ್ಚಿ ಏನ್ ಹೇಳ್ಬೇಕಾದೇನಿಲ್ಲ. ಅರ್ಥ ಆಯ್ತಾ? ನಾವು ಪ್ರಾಮಾಣಿಕವಾಗಿ ನಾವು ಎಷ್ಟು ನಿಷ್ಠೆಯಿಂದ ಇರ್ಬೇಕು ಇದ್ದೀವಿ. ನಾವು ಸುದ್ದಿಗೆ ಹೋಯ್ತಿರ್ಲಿಲ್ಲ. ಏನ್ ಮಗ ಸೋತ ಅಂದ ತಕ್ಷಣ ಏನ್ ನನ್ನ ಮೇಲೆ ಗದಾಪ್ರವಾಹ, ಮಾತುಗಳು, ಕತೆಗಳು, ಏನು ಏನೇನ್ ಮಾತಾಡಿದೆ ಅಂತ ನೀವು ರಿಲೀವ್ ಮಾಡಿ. ಬೇಕಾದ್ರೆ ನಾನ್ ಬೇಕಾದ್ರೆ ವಾಪಸ್ಸು ಏನೇನ್ ಮಾತಾಡಿದೆ ಅಂತ ಬೇಕಾದ್ರೆ ನಾನು ರಿಸರ್ಚ್ ಮಾಡ್ಬಿಟ್ಟು ಬೇಕಾದ್ರೆ ನಾನು ಹಾಕಿಸ್ತೀನಿ. ಯಾರು ಸಹಿಸ್ಕೊಂಡಿರ್ತಾರೆ? ಏನ್ ಹೆದರ್ಕೋತೀನಿ ನಾನು? ಈಗ ಏನೇನ್ ಬಿಚ್ಚಕ್ ಸಾಧ್ಯನೋ ನಂದು ಎಲ್ಲ ಬಿಚ್ಚಿಬಿಡ್ಲಿ. ಅದೇನೇನ್ ಅಸ್ತ್ರ ಬರ್ತಾ ಇದೆಯೋ ಅಸ್ತ್ರನೆಲ್ಲ ತಗೊಂಡು ನನ್ನ ಮೇಲೆ ಪ್ರಯೋಗ ಮಾಡ್ಲಿ. ಈ ಗೊಡ್ಡ ಬೆದರಿಕೆಗೆ ನಾನು ಯಾವ್ದು ಇವತ್ತವರೆಗೂ ಯೂ ಟರ್ನ್ ಮಾಡಿದವನಲ್ಲ. ಯೂ ಟರ್ನ್ ಮಾಡಕ್ಕೆ ನಾನು ಯಾವ ಯೂ ಟರ್ನ್ಗೂ ನಾನು ಹೋಗ್ಲಿಲ್ಲ. ನಾನೇನಿದ್ರು ನೇರವಾಗಿ ಸ್ಟ್ರೈಟ್ ಫೈಟ್ ಮಾಡೋರು.
ಆ ಯಾರು ನಾನು ಏನು ಈಗ ನನ್ನ ಮೇಲೆ ಯಾಕೆ ಅದಿಂಗ್ ಹೇಳ್ದ, ಯಾವ ಇದ್ರ ಮೇಲೆ ಅವ್ನ್ deputy C M D K Shivakumar ಅವ್ರ ಅಣ್ಣನ ಮಗಂದು ಪೆನ್ ಡ್ರೈವ್ ನ ಹಂಚ್ತಾ ಅಂತ ಅದಂಗೆ ಹೇಳ್ತಾರೆ? ಯಾವ ಅಥಾರಿಟಿ ಮೇಲೆ ಹೇಳ್ತಾರೆ? ನಾನಂತ ಮೂರ್ಖ ಅಲ್ಲ. ಏನಿದ್ರು ನೇರವಾಗಿ ಉಪಯೋಗಿಸ್ಕೊತಿದ್ದೆ ಎಲೆಕ್ಷನ್ ಮಾಡಂಗಿದ್ರೆ. ಅದಾದ ಮೇಲೆ ತಿರ್ಗಾ ಹದಿನೈದು ದಿನ ತಿಂಗಳಾದ್ಮೇಲೆ ಈಗ ಪ್ರೀತಮ್ ಗೌಡ ಅಂತ ಮಾಡಿದ್ರು. ಏನ್ ಯೂಟರ್ನ್ ಅಲ್ವಾ? ಇವ್ರ ಮಾತುಗಳೆಲ್ಲ ಯೂಟರ್ನ್ ಅಲ್ವಾ? ಈಗ ಆಯ್ತಪ್ಪ, ಈಗ ನಾವು ಪಾದಯಾತ್ರೆ ವಿಚಾರದಲ್ಲೇ ಏನ್ ಹೇಳಿದ್ರು? ಪಾದಯಾತ್ರೆ ಮುಂಚಿತವಾಗಿ ಏನ್ ಹೇಳಿದ್ರು? ಪಾದಯಾತ್ರೆ ಆದ್ಮೇಲೆ ಏನ್ ಹೇಳ್ತಾ ಇದ್ದಾರೆ? ಅವೆಲ್ಲ ಸಾಧಾರಣ ಸಂದಾರ್ಭಿಕವಾಗಿ ಅಶ್ವತ್ಥನಾರಾಯಣ ಹೇಳ್ತಿದ್ದಪ್ಪ, ಅದೇನ ಬಿಚ್ಚಿನಿ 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 ಅಂತ ಅಶ್ವತ್ಥನಾರಾಯಣ ಹೇಳ್ತಿದ್ರು. ಆ ವಿಜೇಂದ್ರಂಗೆ ಏನ್ ಹೇಳಿದ್ರು? ಯಡಿಯೂರಪ್ಪಂಗೆ ಏನ್ ಹೇಳಿದ್ರು? ಯಡಿಯೂರಪ್ಪನವ್ರು ಏನ್ ಹೇಳಿದ್ರು? ಇವ್ರದ್ದೇನು ಸ್ಟ್ಯಾಂಡು? ಮೋದಿ ಬಗ್ಗೆ ಏನೇನ್ ಮಾತಾಡವ್ರೆ? ಮೋದಿ ಬಗ್ಗೆ ಏನ್ ಮಾತಾಡವ್ರೆ? ಅಮಿತ್ ಶಾ ಬಗ್ಗೆ ಏನ್ ಮಾತಾಡೋರೆ? ಎಲ್ಲ ಸಿಗ್ತವೆ. ಈಗ ಏನ್ ಮಾತಾಡ್ತಾ ಇದಾರೆ? ಇವೆಲ್ಲ ಯೂಟರ್ನ್ ಅಲ್ವಾ? ಏನ್ ಮಾಡ್ಬಿಡಕೈತೆ ನನ್ನ? ನಾನೇನ್ ಪ್ರೈಮ್ ಮಿನಿಸ್ಟರ್ ಮಗ ಅಲ್ಲ, ನಾನೇನ್ ಪ್ರೈಮ್ ಮಿನಿಸ್ಟರ್ ಮಗ ಅಲ್ಲ, ಚೀಫ್ ಮಿನಿಸ್ಟರ್ ಮಗ ಅಲ್ಲ. ನಾನೊಬ್ಬ ಆರ್ಡಿನರಿ ಒಬ್ಬ ಮಿಡಲ್ ಕ್ಲಾಸ್. ನಾನೇನ್ ಬಡವ ಅಂತ ನಾನು ಹೇಳಕ್ ಹೋಗುದಿಲ್ಲ. ಮಿಡಲ್ ಕ್ಲಾಸ್ ಒಬ್ಬ ರೈತನ ಮಗ. ನಂದು ಏನೇನಿದೆ, ನನ್ನ ಆಸ್ತಿ ಏನಿದೆ ಎಲ್ಲ ತೆರೆದ ಪುಸ್ತಕ ನಂದು, ಎಲ್ಲ ತೆರೆದ ಪುಸ್ತಕ. ನಿಂದು ತೆರೆದ ಪುಸ್ತಕ.
ದಾಖಲೆ ಬಿಡುಗಡೆ ದಾಖಲೆ ಬಿಡುಗಡೆ ಮಾಡಿದ್ರೆ
ಸರ್, ನಾನು ಇಲ್ಲಿವರೆಗೂ ಸುಮ್ಮನೆ ಇದ್ದೆ. ನನ್ನ
ಏನ್ ಸುಮ್ನೆ
ನೀವು ಬದು ನೀವು ಬದುಕ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು ಸರ್ ನಿನ್ನೆ.
ಗೊತ್ತಿದ್ರೆ ಮೆಟೀರಿಯಲ್ಸ್ ಇದೆ, ಬದುಕೋಕೆ ಆಗೋದಿಲ್ಲ ಬದುಕೋ
ಅವನ್ ಏನೇನ್ ರೇ
ಇಲ್ಲ ಅವರು ಅಂತಾರೆ. ನೀವು ಬದುಕ್ಲಿಕ್ಕೆ ಆಗಲ್ಲ,
ಬದುಕೋಕೆ ಆಗೋದಿಲ್ಲ, ಆ ರೀತಿ ಮಾಡ್ತೀನಿ ಅಂತ
ಈಗ ರೇ ಅವನ್
ನೀವು ಆ ಮಟ್ಟದ ದಾಖಲೆ ಇದೆ ಅಂತ ಹೇಳಿದ್ರು.
ಮೆಟೀರಿಯಲ್ಸ್ ಇದೆ ಅಂತ.
ಏನೇನ್ ನಾನು ಬದುಕಕ್ ಆಗಕ್ ಇಲ್ದೇ ಇರೋದು ಮೆಟೀರಿಯಲ್ ಎಲ್ಲ ತೆಗೆದು ಬಿಚ್ಚಪ್ಪ ನೀನು, ಬಿಚ್ಚು. ಅದ್ ಏನ್ ಏನ್ ಬದುಕಕ್ಕಾಗಲ್ಲ, ಏನ್ ಮಾಡಬಾರ್ದು, ಅದ್ ಏನೇನ್ ಮಾಡಿದೀನಿ ಬಿಚ್ಚು ನೋಡೋಣ. ಯಾರು ನೀನ್ ಇಟ್ಕೊಂಡಿದ್ದಾರೆ ನಿನ್ನಗೆ? ಜನಕ್ಕೆ ಗೊತ್ತ. ನಾನು ಕರ್ದಲ್ಲ ಅಸೆಂಬ್ಲಿಗೆ ಬಾ ಅಂತ, ಯಾಕೆ ಬರ್ಲಿಲ್ಲ ಎರಡ್ ಸತಿ ಅಸೆಂಬ್ಲಿಗೆ? ನೀ ಎಂ ಎಲ್ ಎ ಆಗಿದ್ದಾಗೆ ಕರ್ದಲ್ಲ, ನೀನ್ ಯಾಕೆ ಬರ್ಲಿಲ್ಲ ಅಸೆಂಬ್ಲಿಗೆ? Why didn't you come to the assembly or why did you debate in it? ಈಗೂ ಕಳ್ಸು, ಈಗ ಎತ್ಕೊಂಡೋಗಿ. ನನ್ಗೆ ಗೊತ್ತಿದೆ ಏನೇನ್ ಡೆಲ್ಲಿಲಿ ಯಾರ್ಯಾರಿಗೆ ಏನೇನ್ ಪತ್ರ ಕೊಟ್ಟಿದ್ಯಾ, ನಿಮ್ ತಂದೆಯವ್ರು ಏನೇನ್ ಬರ್ದವ್ರೆ, ಏನೇನ್ ಮಾಡವ್ರೆ, ಏನ್ ನಮ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಳ್ತೀವಿ. We know everything.
ಈ ವಿಚಾರ ಸಂಬಂಧಪಟ್ಟಂತೆ
ಈ ಎಲ್ಲ ಗೊತ್ತಿದೆ ನನಗೆ, ಏನೇನ್ ಪ್ರಯತ್ನ ನಡೀತಾ ಇದೆ, ಏನ್ ನಡೀತಾ ಇದೆ. ಒಬ್ಬೊಬ್ಬ ಅವ್ರ ಅಣ್ಣ ಒಬ್ಬ ಅವನೇ, ಒಬ್ಬ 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 ಇವ್ರ ಹೆಸರಿನಲ್ಲಿ ಇವತ್ತು ಎಷ್ಟ್ ಸಾವಿರ ಕೋಟಿ ರೂಪಾಯಿ ಆಸ್ತಿ. ಅಬ್ಬಬ್ಬ ಬೆನಿಫಿಷಿಯರಿ ಈತಕ್ಕಿಂತ ಆತನ ಬೆನಿಫಿಷಿಯರಿ.